ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu. So ಹದಿನೆಂಟು ವರ್ಷ ಹದಿನೇಳು ವರ್ಷದ ವನವಾಸ ಮುಗಿದಾಯ್ತು. ಹದಿನೆಂಟನೇ ವರ್ಷಕ್ಕೆ ಜೆರ್ಸಿ ನಂಬರ್ ಏಯ್ಟೀನು ಹದಿನೆಂಟು ಹದಿನೆಂಟರ ಕನಸು ಈಗ ಈಡೇರ್ತತೆ ಹೇಳ್ಬೇಕು. ಹದಿನೇಳು ವರ್ಷದಿಂದ ಏನ್ ಅನ್ಕೋತ ಬಂದಿದ್ವಿ ನಾವು, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. ನಾ ಎಲ್ಲರಿಗೂ ಹೇಳಿದ್ದೆ ಈ ವರ್ಷ ಈ ಸಲ ಕಪ್ ನಮ್ದೆ, ನಾವು ಕಪ್ ಗೆದ್ಮೇಲೆ ಹೇಳೋಣ ಈ ಸಲ ಕಪ್ ನಮ್ದೆ ಅಂತೇಳಿ. ಈಗ ಅಟ್ರು ಕೂಡ ಜೆರ್ಸಿ ಹೇಳು ಈ ಸಲ ಕಪ್ ನಮ್ದು, ಜೈ ಆರ್ ಸಿ ಬಿ ಅಂತ ಹೇಳ್ಬೇಕು. ಎದಕ್ಕರ ಆ ಪರಿ ಬ್ರಿಲಿಯನ್ಸ್ ಬಂದಿದ್ ಗುರು ಇವತ್ತು ಫೈನಲ್ ಮ್ಯಾಚ್ನಾಗ. So one of the main ಈ ಮ್ಯಾಚ್ ಗೆಲ್ಲಕ್ ಮೇನ್ ಕಾರಣ ಅಂದ್ರೆ ನಮ್ ಕೃಣಾಲ್ ಪಾಂಡ್ಯ ಅವ್ರು ಹೇಳ್ಬೇಕು. ಏನ್ ಬಾಲಿಂಗ್ ಗುರು, ಅಪ್ಪ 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 ಪ್ರಭ್ ಸಿಮ್ರನ್ ಸಿಂಗ್ ಅವ್ರ ವಿಕೆಟ್ ತೆಗೆದ ಅಂದಾತು. ಕೇಳ್ಸ್ಕೊ ಕೇಳಿಸ್ತಿರ್ಬೇಕು ಸೌಂಡ್ ನಿಮ್ಗೆ. ಹೆಂಗ ಆಸ್ಲ ಡಬ್ ಡಿಪ್ ಡಬ್ ಡಿಪ್ ಪಟಾಕ್ಷಿ ಸರ ಪಟಾಕ್ಷಿ ರಾಕೆಟು ಬಾಂಬು ಏನೈತಿ ಎಲ್ಲ ಹೊಡೆದ್ ಬಿಟ್ಟಿರತ್ತೆ ಹೇಳ್ಬಿಡ್ತಾನೆ ಸೀದಾ. ಏ ಇವತ್ತು ಗೆಲ್ಲಕ್ ಒಂದಲ್ಲ ಒಂದ್ ಕಾರಣಲ್ಲ ಎರಡ್ ಕಾರಣ, ಒಂದು ಫಿಸಿಕಲ್ ಫಿಸಿಕಲ್ ಕಾರಣ ನಮ್ಮ ಪ್ಲೇಯರ್ಸ್ಗಳಾದ್ರೆ, ಇನ್ನ ಅನ್ ಫಿಸಿಕಲ್ ಅಂದ್ರೆ ಕಣ್ಣಿಗೆ ಕಾಣದ ಶಕ್ತಿ ಯಾವುದು, ಅದು ನಮ್ಮ ಗಾಡ್ಸ್ ಗಾಡ್ಸ್ ಪ್ಲಾನ್ ಬೇಬಿ ಅಂತ ಹೇಳ್ತಾರಲ್ಲ. ಸೊ ಗಾಡ್ಸ್ ಎಲ್ಲ ನಮಗೆ ತಂದು ಇಟ್ಟಿದ್ದಾಗಿತ್ತು. ಸೊ ನಾನು ನಿಮ್ಗೆ ಗೊತ್ತೈತಿ ವಿಡಿಯೋನ ಹಾಕಿದ್ದೆ ನಾನು ಲಾಸ್ಟಿಗೆ ಒನ್ ಟೈಮ್ ಗೆಲ್ಲಿಸ್ಬಿಟ್ಟು ದೇವ್ರೆ, ಇದು ಒಂದೇ ಬೇಕಾಯ್ತು ನಮಗೆ ಅಂತೇಳಿ. ಆ ದೇವ್ರು ಯಾವ ಮೂಲೆ ಕೂತು ತಥಾಸ್ತು ಅಂತ ಯಾರಿಗ್ ಗೊತ್ತಾ, ಲಿಟ್ರಲಿ ಅದಾಯ್ತು ಗುರು ಇವತ್ತ. ಸೊ ನಾ ಅನ್ಕೊಂಡಿದ್ದೆ ಹೆಂಗಾರ ಮಾಡಿ ಇದು ಹಾಕರ್ತೆ, ಈ ಈ ಪರಿ ಡಾಮಿನೇಟಿಂಗ್ ವಿಕ್ಟ್ರಿ ಬರ್ತೈತೆ ಅಂತ ಅನ್ಕೊಂಡ್ರೆ, ಆ ಡಾಮಿನೇಟಿಂಗ್ ಅಂದ್ರು ಹೊಡ್ಲೈತ್ರ ಲಾಸ್ಟ್ ಓವರ್ ಕರೆ ಹೊಡ್ಕೋಬೇಕ ನಾನು ಗೆದ್ದು ಇರ್ತೆ ಜೋಸ್ ಆಡ ಫ್ರೀ ಹೊಡ್ಕೋ ಹೋಗೋದು ಬೇಕಾದಂಗತ್ತೆ ಅವ್ರು ರನ್ ಕೊಟ್ರ ಕರೆ ಕಡಿಕು ಗೆದ್ವಿ. ವಿರಾಟ್ ಕೊಹ್ಲಿ ಅವ್ರ ಕಣ್ಣಾಗ ನೀರು, ಎ ಬಿಡಿ ಅವ್ರ ಕಣ್ಣಾಗ ನೀರು, ಲಿಟ್ರಲಿ ನಾ ಅಂತೂ ನಾನು ಹತ್ ಬಿಟ್ಟಿದ್ದೆ ಪೂರ ಹೇಳ್ಬೇಕಾರ. ಇನ್ ಏನ್ ಉಳಿತ ಅನ್ನೋರ್ತೆ ಆಯ್ತಾ ಕರ್ನ. ಒಂದು ವರ್ಲ್ಡ್ ಕಪ್ ಗೆದ್ದಿದ್ ನೋಡಿದ್ವಿ, ಚಾಂಪಿಯನ್ಸ್ ಟ್ರೋಫಿ ಆಯ್ತು, ಟಿ ಟ್ವೆಂಟಿ ವರ್ಲ್ಡ್ ಕಪ್, ಮತ್ತೆ ಲಾಕ್ ಡೌನ್ ಆಯ್ತು, ಕೊರೋನಾ ಆಯ್ತು, ಪ್ರವಾಹ ಆಯ್ತು, ಏನಂದ್ರೆ ಎಲ್ಲ ಮುಗಿ ಚಂದ್ರಯಾನ್ ತ್ರೀ ಎಲ್ಲ ಮುಗ್ದೋಯ್ತು. ಇದೊಂದ ನೋಡಿದ್ರೆ ನಮಗ ಒಟ್ಟ ಇದೊಂದ್ ನೋಡ್ಬಿಟ್ಟು ಎಲ್ಲ ಪೂರಾ ಓಲೆಲ್ಲ ಕಂಪ್ಲೀಟ್ ಆಗತ್ತಾನೆ ಹೇಳ್ಬೇಕೀಗ. ಒಂದೇ ನೋಡ್ಬೇಕಾಯ್ತು, ಇದಂತ್ರು ಎಷ್ಟು ವರ್ಷದಿಂದ ನೋಡ್ಬೇಕಂತಿದ್ದೆ. ಸೊ ಕಂಪ್ಲೀಟ್ ಆಯ್ತು, ಇನ್ನೇನು ಅನ್ಕತಾಗ ಸದ್ಯಕ್ಕೆ ಬೇಡ್ಕೋದೇನಿಲ್ಲ ದೇವ್ರಂತ. ಸೊ ಇದೊಂದು ಗೆಲ್ಲಿಸ್ಬಿಟ್ರೆ ನಮ್ಗೆ ಅದ ಒಂದ್ ಸಾಕು. ಇವತ್ತು ನಮ್ಮ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ಪೂರಾ ಇದು I P L final ಕರ್ ನಮ್ಮ ಇಂಡಿಯಾ ನಮ್ಮ ಇಡೀ ದೇಶ ಹೆಂಗ್ ಟ್ರೀಟ್ ಮಾಡ್ತಾರೆ. ಇದು ವರ್ಲ್ಡ್ ಕಪ್ ಫೈನಲ್ ಮತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದ್ದವ್ರ ನೋಡ್ತು. ಏನು ಒಂದು ನಾವ್ ಇವತ್ತು ಹೇಳ್ಬೇಕಾರೆ ಆರ್ ಸಿ ಬಿ ಫ್ಯಾನ್ಸು ಒಂದ್ ಅಡ್ಡಾಡ್ಲಾರ್ದ ಗುಡಿ ಇಲ್ಲ, ಪೂಜೆ ಮಾಡ್ಲಾರ್ದ ದೇವ್ರಿಲ್ಲ, ಮತ್ತ ಮಾಡ್ಲಾರ್ದ ಕೆಲಸ ಇಲ್ಲ ಇವತ್ತ. ಅಂದ್ರೆ ಮಾಡ್ಲಾರ್ದ ಕೆಲಸ ಅಂದ್ರೆ ಹಂಗಲ್ಲ, ಆ ಪರಿ ಚೇರ್ ಮಾಡಿದ್ ನಮ್ಮ ಆರ್ ಸಿ ಬಿ ಟೀಮ್. ನಾವು ಒಬ್ರಲ್ಲ ಇಬ್ರಲ್ಲ ವಿಶೇಷ ಕಳ್ಸಿದ್ದು ಬರೋಬ್ಬರಿ ನಮ್ಮ ಕರ್ನಾಟಕನಲ್ಲ, ಇಡೀ ನಮ್ಮ ಆಲ್ ಅರೌಂಡ್ the world, ನಮ್ಮ ಏನು ಇಡೀ ದೇಶ ತುಂಬಾ, ನಮ್ಮ ಇಂಡಿಯಾ ದೇಶ ತುಂಬಾ ನೋಡ್ರ ನೂರ ನಲ್ವತ್ತು ಜನಸಂಖ್ಯೆ, ನೂರ ನಲ್ವತ್ತು ಜನಸಂಖ್ಯೆ ಒಳಗ ನನ್ನ ಪ್ರಕಾರ ಲಿಟ್ರಲಿ ಒಂದ್ ಹತ್ತು ಕೋಟಿ ಇಪ್ಪತ್ತು ಕೋಟಿ ಜನ ಆರ್ ಸಿ ಬಿ ಫ್ಯಾನ್ಸೇ ಇರೋದು. ಲೀಡ್ ಅಂದ್ರೆ ಫಿಕ್ಸ್. ಎದಕ್ಕರ ನಮ್ಮ ಕರ್ನಾಟಕದ ಹಿಡ್ರಿ ನೀವು ಅರ್ಧಕ್ಕರ್ಧ ಮಂದಿ ಆರ್ ಸಿ ಬಿ ಫ್ಯಾನ್ಸ್ ಇರ್ತಾರೋ, ಇನ್ನ ಇನ್ನ ಅರ್ಧಕ್ಕರ್ಧ ಕಾಂಜಿ ಪಿಂಜಿ ಏನೈತೆ ಅವ್ರು ಸಿ ಎಸ್ ಕೆ ಫ್ಯಾನ್ಸ್ ಇರ್ತಾರೋ. ಈ ಆಲ್ಮೋಸ್ಟ್ ಇರೋಲ್ಲ ನಮ್ಮ ಕರ್ನಾಟಕ ಕರ್ನಾಟಕ ಇರೋದು ನಮ್ಮ ಆರ್ ಸಿ ಬಿ ಫ್ಯಾನ್ಸ್. ಇಂಡಿಯಾದಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲ್ ಭಾಗ ಇರೋರು ಆರ್ ಸಿ ಬಿ ಫ್ಯಾನ್ಸ್. ಮತ್ತು ಇವತ್ತು ಸ್ಟೇಡಿಯಂ ತೊಂಬತ್ತು ಸಾವಿರ ಜನ ಬಂದಿರು. ತೊಂಬತ್ತು ಸಾವಿರ ಜನದಾಗ ನನ್ನ ಪ್ರಕಾರ ಎಪ್ಪತ್ತು ಸಾವಿರ ಜನ ಅಂತೂ ಪಕ್ಕಾ ಆರ್ ಸಿ ಬಿ ಇರ್ತಾರೆ ಅಲ್ಲಿ. ಒಂದೊಂದು ಒಂದು ಟೈಮ್ನಾಗು ಅಲ್ಲಿ ಪಂಜಾಬ್ ಪಂಜಾಬ್ ತಂದು ಕೇಸಿಲ್ಲ. ಪ್ರತಿ ಬಾಲು ಪ್ರತಿ ಡಾಟ್ ಬಾಲ್ ಬರೀ R C B R C B R C B ಇದು ಒಂದೇ ಕೆಲಸ ನನಗಲ್ಲಿ. ಸೊ ಲಿಟ್ರಲಿ ದೇವ್ರೇ ಇವತ್ತೆಲ್ಲ ಕೂಡಿ ಬಂತು ನಮ್ಮ ಆರ್ ಸಿ ಬಿಗೆ. ಅದಂತೂ ಫಿಕ್ಸ್ ಅಂತ ಹೇಳ್ಬೇಕು. ಅಥವಾ ನಮ್ಮ ಕೃಣಾಲ್ ಪಾಂಡ್ಯ ಅವ್ರು ಏನು ಬೌಲಿಂಗ್ ಇವತ್ತು ಹಾಕಿದ್ದು, ಸೊ ಅವ್ರಿಗೆ ಒಂದು ದೊಡ್ಡ ಪುಣ್ಯಾತ್ಮ ಅಂತ ಹೇಳ್ಬೇಕು. ಎದಕ್ಕಾರ ಆರ್ ಸಿ ಬಿಗೆ ಅದು ಅರ್ಧ ಮೂಮೆಂಟ್ ನಮ್ಗೆ ತಂದು ಕೊಟ್ಟಿದ್ದೆ ಇವರು. ನೆಕ್ಸ್ಟ್ ಫಿಲ್ ಸಾಲ್ಟ್ ಅವ್ರು ಹಿಡಿದ ಕ್ಯಾಚು, ನೆಕ್ಸ್ಟ್ ಅವ್ರದಾಗಿಂದ ಈ ಕಡೆ ಭುವನೇಶ್ವರ್ ಕುಮಾರ್ ಅವ್ರು ಮಾಡಿದ ಕಮ್ಬ್ಯಾಕು, ಮತ್ತು ಈ ಕಡೆ ನಮ್ಮ ಹ್ಯಾಜರ್ಡ್, ಯಪ್ಪ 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 ಒಬ್ಬರದಲ್ಲ ಎರಡರದಲ್ಲ ಎಲ್ಲರೂ ಕಾಂಬಿ ಆಗೋದು. ಎಲ್ಲರೂ ಇವತ್ತೇನೈತಿ ಒಟ್ಟೆ ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡ್ಯಾರ್ತೆ ಇವತ್ತು ನಾವು ಕಪ್ ಗೆದ್ವಿ. ಬರ್ತಿರ್ತಾರ ಒಬ್ಬೊಬ್ರು, ಈ ಸಲ ಕಪ್ ಗೆಲ್ಲಲ್ಲ, ಈ ಸಲ ಕಪ್ ಲಾಲಿಪಾಪ್ ಅಂತ ಎಷ್ಟು ವರ್ಷದಿಂದ ಹೇಳ್ಕೋತ ಬರತ್ತೀರಿ. ಇನ್ನು ಮುಗೀತಮ್ಮ ನಿಮ್ದೇನಿಲ್ಲ, ಸುಮ್ ಹೋಗಿ ರಾತ್ರಿ ಐತ್ ನೋಡ ಲಾಲಿಪಾಪ್ ಗೊತ್ತೈತ್ಲ, ಸುಮ್ ಮಕ್ಕೊಂಬಿಡ್ರಿ, ಉರ್ಕೋದ್ ಗೊತ್ತೈತಿ. ಹಂಗ ಉರ್ಕೋತ ಮಕ್ಕೋರಿ, ಹಂಗ ಮಗಲ್ಕ ಐಸ್ ಬ್ಯಾಗ್ ಐತಿ ಇಟ್ಕೋರಿ. ಅದೊಂದ ಹೇಳುದು, ಎದಕ್ಕಾರ ಗೆದ್ದೈತಿ ನೀವು ನಮ್ಮನ್ನ ಟ್ರೋಲ್ ಮಾಡ್ಲಕ್ ಆಗಲ್ಲ, ಸಮೀಪ ಬರ್ಲಕ್ ಆಗಲ್ಲ ನಮ್ಗೆ ನಮ್ಗೆ ಗೊತ್ತೈತಿ. ಮತ್ತೆ ಐದ್ ಹತ್ತು ಹೇಳ್ತಿರ್ ಕರೆ, ನಿಮ್ಗೆ ನಮ್ಗೆ ಡಿಫ್ರೆನ್ಸ್ ಇರೋದು ಬರೀ ನಾಲ್ಕೇ ಅಷ್ಟೇ, ಏನು ಇಲ್ಲ. ನಾವು ಕಪ್ ಗೊತ್ತೇನ ರೈಟ್. ಸೊ ಹೇಳ್ಬೇಕಾದ್ರೆ ಎಷ್ಟು ಖುಷಿ ಆಕತಿ, ಅಷ್ಟು ಖುಷಿ ಆಕತಿ. ಸೊ ಲಿಟ್ರಲಿ ಒಬ್ಬ ಆರ್ ಸಿ ಫ್ಯಾನ್ಸ್ಗೆ ಎಷ್ಟು ಹಿಟ್ ಆಗೈತೆ ನಿಮ್ಗೆ ಎಲ್ಲ ಗೊತ್ತ. ಅದಕ್ಕೆ ನೀವೆಲ್ಲ ಆರ್ ಸಿ ಫ್ಯಾನ್ಸ್ ಇರ್ತೀರಿ, ನೋಡೋರು ಅರ್ಧಕ್ಕೆ ಅರ್ಧ ಮಂದಿ ಎಲ್ಲ ಆರ್ ಸಿ ಫ್ಯಾನ್ಸ್ ಇರ್ತೀರಿ. ಸೊ ಹೇಳಕ್ ಆಗಲಾರ್ದಂತ ಇವತ್ತು ಬ್ಯಾಟಿಂಗ್ ನೋಡಿ ಅಂಜೆ ಬಿಟ್ಟಿದ್ದೆ. ನೂರ ತೊಂಬತ್ತು ಮೊನ್ನೆ ಪಂಜಾಬ್ದವ್ರು ಎರಡು ನೂರೆಲ್ಲ ಚೇಂಜ್ ಮಾಡೋರು, ನೂರ ತೊಂಬತ್ತಿಗೆ ಹಂಗೆ ಗೆಲ್ತಾರ ಅನ್ಕೊಂಡಿದ್ದೆ. ಆದ್ರೆ ನಾವು ಆರ್ ಸಿ ಬೌಲಿಂಗ್ ಲೈನಪ್ದವ್ರು ಕೈ ಎತ್ತರು, ಇನ್ನು ಇವ್ರು ಪಟಾಕಿ ಹೊಡ್ಲಾತಿದ್ದು. ಇನ್ನೊಂದು ನೂರ ತೊಂಬತ್ತು ಇಡೀ ಸೀಸನ್ದ ನೂರ ಎಂಬತ್ತು ಪ್ಲಸ್ ಡಿಪೆಂಡ್ ಯಾವಾಗ ಮಾಡ್ಯಾರ, ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಗೆದ್ದಾರ್ತ ಏನ್ ತೋರಿಸಿದ್ರು. ಸೊ ನೀನು ನಂಬಿದಲ್ಲಿ ನಿನ್ನನೇ ಗೆಲುವು ನಿನ್ನ ಕೈಲಿ ಇದತ್ತೆ ಏನ್ ಹಾಡಿತ್ತಿತ್ತು ವರ್ಷ ಅಂತ. ಸೊ ಇವತ್ತಿಗಾಗೆ ಬರ್ದಂಗಿತ್ತು ಅದು ಮೋಸ್ಟ್ಲಿ ನನ್ನ ಪ್ರಕಾರ ಅಂತೂ. ಎದಕ್ಕಾರ ಇವತ್ತು ಬಿಲೀವ್ ಇಟ್ಕೊಂಡ್ ಕೂತಿದ್ವಿ ನಾವು ಗೆಲ್ತೀವಿ ಅಂತೇಳಿ. ಸೊ ಗಾಡ್ಸ್ ಪ್ಲಾನ್ ನೋಡಿದ್ರೆ ಗೆದ್ದಿ ಗೆದ್ದು ಬಿಟ್ಟಿವಿ, ಮುಗಿತೇನೆ. ಇನ್ನು ಈ ಟೀಮ್ ಅಂತ ನನ್ನ ಪ್ರಕಾರ ಹೇಳ್ಬೇಕಾರ ಈ ಟೀಮ್ ಹೆಂಗೈತೆ ಅಂದ್ರೆ ಒಂದ್ ವರ್ಷ ಅಲ್ಲ ಎರಡು ವರ್ಷ ಅಲ್ಲ, ಈ ಟೀಮ್ ಎಷ್ಟು ವರ್ಷ ನಾವು ಪಕ್ಕ ಇದು ನಾಲ್ಕು ತನಕ ಬರೋ ಟೀಮ್ ಹತ್ರ ಪಕ್ಕ ಐತಿ. ಅದಕ್ಕೆ ಈ ನನ್ ಸೀಸನ್ದಾಗ ಗೊತ್ತಾಯ್ತು ಬಾಲಿಂಗ್ ಹಂಗೈತಿ, ಬ್ಯಾಟಿಂಗ್ ಹಂಗೈತಿ. ಸೊ ಈ ಟೀಮ್ ಅಂತೂ ನಿಮ್ಗೆ ಗೊತ್ತೈತಿ. ಇನ್ನ ಎರಡು ಎರಡು ವರ್ಷದಾಗ ಏನ್ ಮಾಡ್ತೀರಿ ನೀವೇ ನೋಡತ್ರಿ. ಎರಡು ವರ್ಷದಾಗ ನಾ ಗ್ಯಾರಂಟಿ ಕೊಡತ್ತೀನಿ, ಎರಡು ವರ್ಷದಾಗ ಈ ಟೀಮ್ ಇನ್ನೊಂದ್ ಏನಾರ ಒಂದ್ ದಗದ ಮಾಡೋದೈತಿ, ಪಕ್ಕಾ ಮಾಡ್ತೈತಿ. ಸೊ ಇಷ್ಟ ಆಯ್ತಾ ಈ ಆರ್ ಸಿ ಬಿ ಗೆದ್ದಿದ್ದಕ್ಕ ಏನ್ ಮಾತಾಡ ಹೆಚ್ಚಿಗೆ ಮಾತಾ ಬರೋದಾಗ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗ್ಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕೊನೆಗೆ ಒಂದ್ ಹೇಳ್ಬೇಕು, ಇನ್ನೊಂದು ಅದು ಹೆಸರೇ ಬರೋತು. ಈ ಸಲ ಕಪ್ ನಮ್ದು ಅಷ್ಟೇ. ಇಷ್ಟ ಆಯ್ತಾ ಈ ವಿಡಿಯೋ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರಗಳು.